Hi, hello, ನಮಸ್ತೆ my dear friends, welcome to today's vlog. ಇದು ಥರ್ಸ್ಡೇ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಈಗ ಬೆಳಗ್ಗೆನೇ ಎದ್ದು ಫಸ್ಟು ಸ್ನಾನ ಮಾಡಿಬಿಟ್ಟೆ. ರಾತ್ರಿ ಎಲ್ಲ ಸ್ವಲ್ಪ ಸೆಕೆ ಸೆಕೆ ಅಂತ ಅನಿಸ್ತಾಯಿತ್ತು. ಅಂದರೆ ಮಳೆ ಬಂತು, ಬಟ್ ಆದರೂ ಏನೋ ತುಂಬ ಸೆಕೆ ಸೆಕೆ ಥರ ಅನಿಸ್ತಾಯಿತ್ತು. ಸೊ ಫಸ್ಟು ಹೋಗಿ ಸ್ನಾನ ಮಾಡಿಬಿಟ್ಟೆ ಬೆಳಗ್ಗೆ ಐದು ಗಂಟೆಗೆ. ನೆಕ್ಸ್ಟ್ ಈಗ ಬಂದು ಏನು ಪೂರಿಗೆ ಹಿಟ್ಟನ್ನ ಕಲಿಸ್ಕೊಂಡೆ. ಬೆಳಗ್ಗೆಯಿಂದ ನನ್ನ ರೊಟೀನ್ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಅಂತ ನೀವು ಆಲ್ರೆಡಿ ಇಷ್ಟು ವೀಡಿಯೋಸ್ ನೋಡಿ ಗೊತ್ತಾಗಿರುತ್ತೆ. ಬ್ಯಾಕ್ ಟು ಬ್ಯಾಕ್ ಪುರ್ಸೊತ್ತೇ ಇರಲ್ಲ. ಆಮೇಲೆ ನಾನು ನಾವು ಬಿಂದು ಜೀರಾ ವಾಟ್ರ್ ಅಂತ ಕೇಳಿರ್ಬೋದು, ಸುಮಾರು ಕೂಲ್ ಡ್ರಿಂಕ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಬಿಂದು ಜೀರಾ ವಾಟರ್ ಅಂತ. ಅದರದ್ದು ರೆಸಿಪಿ ಇವತ್ತು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ ಡೈಜೆಷನ್ಗೂ ತುಂಬಾ ಒಳ್ಳೆಯದು. ಇನ್ ಕೇಸ್ ನೀವು ನಾನ್ ವೆಜ್ ತಿಂದಿದ್ದೀರಾ ಅಥವಾ ತುಂಬ ಮಸಾಲೆ ಐಟಮ್ ತಿಂದಿದ್ದೀರಾ ಅಂದರೆ ಈ ಥರ ಬಿ ಜೀರಾ ವಾಟ್ರ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಇಲ್ಲಿ ಒಂದು ಆರೆಂಜ್ ಗಾತ್ರದಷ್ಟು, ಚಿಕ್ಕ ಆರೆಂಜ್ ಗಾತ್ರದಷ್ಟು ನೀವು ಏನದು ಹುಣಸೆ ಹಣ್ಣನ್ನು ನೆನೆಸಿದ್ದೆ. ಅದಕ್ಕೆ ಬೆಲ್ಲ, ಜೀರಿಗೆ, ಒಂದು ಚಿಟಿಕೆ ಉಪ್ಪು, ಇದೆಲ್ಲ ಯಾವುದ್ರ ಎಷ್ಟು ಪ್ರಮಾಣ ಅಂದರೆ ಟೇಸ್ಟ್ ನೋಡ್ಕೋಬೇಕು ನೀವು. ಬೆಲ್ಲನೂ ಅಷ್ಟೇ ಒಂದು ಆರೆಂಜ್ ಗಾತ್ರದಷ್ಟು ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕಿ ಕುದಿಸ್ಕೋಬೇಕು. ಏನು ಹೇಳಿ, ಹುಣಸೆಹಣ್ಣು, ಉಪ್ಪು, ಉಪ್ಪು ಒಂದು ಚಿಟಿಕೆ ಅಷ್ಟೇ, ಆಮೇಲೆ ಬೆಲ್ಲ, ಜೀರಿಗೆ ಚೆನ್ನಾಗಿ ಈ ರೀತಿ ನಾನು ಜಜ್ಜಿಬಿಟ್ಟು ಹಾಕಬೇಕು. ಇವತ್ತಿನ ವೇಟ್ ಬಂದು seventy two point four zero. So weight loss ಅನ್ನೋದು ತುಂಬಾ ಚೆನ್ನಾಗಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಲ್ಮೋಸ್ಟ್ ತುಂಬಾ ಕನ್ಸಿಸ್ಟೆಂಟಾಗಿ ಮಾಡ್ತಾಯಿದ್ದೀನಿ, ಎಲ್ಲೂ ಬ್ರೇಕ್ ಮಾಡ್ತಿಲ್ಲ. ಸಣ್ಣ ಪುಟ್ಟ ಮಾಡಿದ್ರು, ಯಾಕೆಂದರೆ ನಂದೀಗ ಫಿಸಿಕಲ್ ಆ್ಯಕ್ಟಿವಿಟೀಸ್ ತುಂಬಾ ಜಾಸ್ತಿ ಆಗೋಗಿದೆ. ಸ್ಟೆಪ್ಸು, ಓಡಾಡೋದು, ಮನೆ ಕೆಲಸ ಇದೆಲ್ಲ ಜಾಸ್ತಿ ಆಗೋಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಮಗೊಂದು ಸದ್ಯದಲ್ಲಿ ಒಂದು ದಿನ ಅಥವಾ ಎರಡು ದಿನದಲ್ಲಿ ಒಂದು ದೊಡ್ಡ ಸಿಹಿ ಸುದ್ದಿ ಹೇಳೋಕ್ಕೆ ಕಾದಿದೆ ಅಂತಲೇ ಹೇಳ್ಬೋದು. ಆ ಏನೋ ಒಂದು ಇಂಪಾರ್ಟೆಂಟ್ ಸ್ಟೆಪ್ನ ಲೈಫಲ್ಲಿ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ, ಇಂಪಾರ್ಟೆಂಟ್ ಡಿಸಿಷನ್ನು. ಸೊ ಅದ್ರ ರಿಲೇಟೆಡು ಓಡಾಡೋದು ಅದು ಇದು ಎಲ್ಲ ತುಂಬಾ ಜಾಸ್ತಿ ಆಗಿದೆ ಅಂದ್ಕೋಬೋದು. ಸೊ ಅದಕ್ಕೆ ವೆಯ್ಟ್ ಲಾಸ್ ಅನ್ನೋದು ತುಂಬಾ ಚೆನ್ನಾಗಿ ಆಗ್ತಾಯಿದೆ. ಸೊ ಓಡಾಡೋದೆಲ್ಲ ಕೆಲಸದಿಂದ. ಸದ್ಯದಲ್ಲೇ ಆ ದೊಡ್ಡ ಸಿಹಿ ಸುದ್ದಿ ಯಾವುದು ಅಂತ ಹೇಳ್ತೀನಿ, ಮುಂದಿನ ವ್ಲಾಗಲ್ಲಿ ಕಾಯ್ತಾ ಇರಿ. ತುಂಬಾ ನನಗಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ದೇವ್ರ ದಯೆಯಿಂದ ಆ ದಿನ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಜಸ್ಟ್ ಗೆಸ್ ಮಾಡಿ ಫ್ರೆಂಡ್ಸ್, ಏನಿರ್ಬೋದು ಆ ದಿನ ಅಂತ.
ನಾಳೆನೇ ನಾಳೆನೇ ಅದು ಆ ದಿನ, ಫ್ರೈಡೇ ಆ ದಿನ. ನೋಡೋಣ, ಎಲ್ಲ ಸುಸೂತ್ರವಾಗಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ತುಂಬ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ನೀವು ನಿಮಗೆ ನನ್ನ ಮಾತಲ್ಲೇ ಗೊತ್ತಾಗ್ಬೋದು, ಅಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ ಅಂತ. ಸೊ ನೋಡೋಣ, ನೀವು ಕಮೆಂಟ್ ಮಾಡಿ ತಿಳಿಸಿ ಏನದು ಸ್ಪೆಷಲ್ ಡೇ ನನ್ನ ಲೈಫಲ್ಲಿ ನಾಳೆ ಅಂತ. ಈಗ ನೆಕ್ಸ್ಟ್ ಡೇ ಅಡುಗೆಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಬದನೆಕಾಯಿ ಬಜ್ಜಿ ಅಂತ ನಾವು ಮಾಡ್ತೀವಿ, ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಳೆ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ. ಬದನೆಕಾಯಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋದು, ಸ್ವಲ್ಪ ಉಪ್ಪು ಹಾಕಿ. ನೆಕ್ಸ್ಟ್ ಇಲ್ಲಿ ನಾನು ಪೂರಿಗೆ ಒಂದು ಒಳ್ಳೆ ಸೈಡ್ ಡಿಶ್ ಕಾಬೂಲಿ ಕಡಲೆಕಾಳು, ಕಡಲೆ ಇದಿರುತ್ತಲ್ಲ, ಕಾಬೂಲಿ ಚನ ಅಂತ ಹೇಳ್ತೀವಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಒಳ್ಳೆ ಸೈಡ್ ಡಿಶ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಒಂದು ಪ್ಯಾನ್ ತೊಗೊಳ್ಳಿ, ಅದರಲ್ಲಿ ಎಣ್ಣೆ ಹಾಕಿ, ಸೋಂಪು ಹಾಕಿ, ಈರುಳ್ಳಿ ಹಾಕಿ, ಮತ್ತು ನಾನು ವೀಡಿಯೋದಲ್ಲಿ ತೋರಿಸಿರೋ ಅಷ್ಟು ಶುಂಠಿ, ಆಮೇಲೆ ಒಂದು ಎರಡು ಪೀಸು ಚಕ್ಕೆ, ಎರಡು ಪೀಸ್ ಲವಂಗ, ಮತ್ತು ಒಂದು ಸ್ಟಾರ್ ಅನೀಸು, ಒಂದು ಚಿಕ್ಕ ಪೀಸ್ ಸ್ಟಾರ್ ಅನೀಸು, ಮತ್ತು ಕಸೂರಿ ಮೇಥಿ, ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಪೂರಿಗೆ, ಚಪಾತಿಗೆ, ಪೂರಿಗೆ ಬೆಸ್ಟು ಫ್ರೆಂಡ್ಸ್. ಫಸ್ಟೇ ಹಿಂದಿನ ದಿನವೇ ನಾನು ಕಾಬೂಲಿ ಚನಾನ ನೆನೆಸಿದ್ದೆ, ಆಯಿತಾ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಅರ್ಧದಲ್ಲಿ ಅರ್ಧದಷ್ಟು ಕಾಯಿನ ಹಾಕ್ಕೋಬೇಕು. ಆಮೇಲೆ ಹುರಿದಿರೋ ಏನು ಹುರಿದಿರ್ತೀವಲ್ವ ಮಸಾಲೆ, ಅದನ್ನು ಹಾಕ್ಕೊಂಡು ಆಮೇಲೆ ಗಸಗಸೆನೂ ಹಾಕ್ಕೋಬೇಕು. ಆಮೇಲೆ ಇದು ಸ್ವಲ್ಪ ಹುರಿದಿದ್ನಲ್ಲ, ಅದಕ್ಕೂ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೂಪರ್, ಒಂದು ಏನೊಂದು ಹತ್ತು ನಿಮಿಷಕ್ಕೆಲ್ಲ ಪಟ ಪಟ ಅಂತ ಆಗೋಗುತ್ತೆ, ಬೇಗ ಆಗೋಗುತ್ತೆ. ರಾತ್ರಿಯೇ ಬೇಕಾದ್ರೆ ನೀವು ಕಾಬೂಲಿ ಕಡಲೆನ ಬೇಯಿಸಿ ಇಟ್ಕೊಂಬಿಟ್ರೆ ಪಟ ಪಟ ಅಂತ ಆಗುತ್ತೆ. ಅದೂ ಬೇಡ ಫ್ರೆಂಡ್ಸ್, ಒಂದು ಕಾಲು ಗಂಟೆಗೆಲ್ಲ ಎಲ್ಲ ನೀಟಾಗಿ ಮಾಡ್ಕೊಂಬಿಡ್ಬೋದು. ಕಾಬೂಲಿ ಕಡಲೆ ಬೇಯೋದೊಂದೇ ಒಂದು ಲೇಟ್ ಆಗೋದು ಅಷ್ಟೇ, ಇಲ್ಲಾಂದರೆ ಎಲ್ಲ ಬೇಗ ಬೇಗನೆ ಆಗೋಗುತ್ತೆ. ನೆಕ್ಸ್ಟು ಒಂದು ಕುಕ್ಕರ್ ಇಟ್ಕೋಬೇಕು. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸೋಂಪನ್ನು ಹಾಕಿ, ಆಮೇಲೆ ನೆನೆಸಿರೋಂಥ ಕಾಬೂಲಿ ಕಡಲೆ ಹಾಕಿ, ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ವಿ. ಸ್ವಲ್ಪ ಅಡುಗೆ ಅರಶಿನೂ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಇದೇ ನಾನು ಯಾವ ರೀತಿ ತೋರಿಸಿದ್ದೀನಲ್ಲ ಅದೇ ರೀತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗಬಾರ್ದು, ಬೆ ಒಳ್ಳೆ ರುಚಿ ಬರುತ್ತೆ ಯಾವಾಗ್ಲೂ. ನೆಕ್ಸ್ಟ್ ಅದು ಏನೇನು ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನೆಲ್ಲ ಹಾಕ್ಕೊಳ್ಳೋದು, ಮತ್ತು ಚೆನ್ನಾಗಿ ಫ್ರೈ ಮಾಡಿ. ಯಾಕಂದರೆ ಆಲ್ರೆಡಿ ಎಣ್ಣೆಲಿ ಫ್ರೈ ಮಾಡಿರ್ತೀವಿ, ಎಲ್ಲ ಫ್ರೈ ಮಾಡಿನೇ ಮಿಕ್ಸಿ ಮಾಡಿರ್ತೀವಿ. ಬಟ್ ಆದರೂ ಕಾಯೆಲ್ಲ ಹಸಿದು ಹಾಕಿರ್ತೀವಲ್ವ, ಗಸಗಸೆ ಎಲ್ಲ ಹಸಿದು ಹಾಕಿರ್ತೀವಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಆಮೇಲೆ ಅದು ಜಾರ್ ತೊಳೆದಿರೋ ನೀರನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕಿದೆ. ಆಚೆ ಬಿರಿಯಾನಿ ಮಸಾಲ ಇತ್ತು, ಪ್ಯಾಕೆಟ್ ಓಪನ್ ಮಾಡಿಬಿಟ್ಟಿದ್ದೆ ಹೋದ ಸತಿ, ನೀವು ನೋಡಿರ್ಬೋದು ಫ್ರೈಡ್ ರೈಸ್ ಮಾಡೋಕ್ಕೆ ಅಂತ. ಸ್ವಲ್ಪ ಅಲ್ಲಿ ಇಲ್ಲಿ ಹಾಕಿ ಖಾಲಿ ಮಾಡೋಣ ಅಂತ ಸ್ವಲ್ಪ ಬಿರಿಯಾನಿ ಮಸಾಲ ಹಾಕಿದೆ, ಚೆನ್ನಾಗಿತ್ತು. ಚಾಪ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಇಷ್ಟೇ ಫ್ರೆಂಡ್ಸ್, ಒಂದು ಚಿಕ್ಕ ಪೀಸಷ್ಟು ಬೆಲ್ಲ ಹಾಕಿದರೆ ಹಾಕ್ಬೋದು, ಬೇಕಾದ್ರೆ ಇಲ್ಲ ಅಂದರೆ ಟೊಮ್ಯಾಟೊನ ಒಂದು ಟೊಮ್ಯಾಟೊನ ಚಾಪ್ ಮಾಡಿ ಕೂಡ ಹಾಕ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಟ್ರೈ ಮಾಡಿ. ಇವತ್ತಿನ ವೀಡಿಯೋ ಬಂದು ಸುಮಾರು ಜನ ನನಗೆ ಕಮೆಂಟ್ ಮಾಡಿದ್ರಿ, ನಮಗೆ ವೆಯ್ಟ್ ಲಾಸ್ ಮಾಡಿ ಮಾಡಿ ಪೇಷನ್ಸ್ ಹೊಟ್ಟೋಗಿದೆ, ಒಂಥರ ಇರಿಟೇಷನ್ ಆಗುತ್ತೆ ಅಂತ. So hundred percent correct friends, ಆ ಥರ ಇರಿಟೇಷನ್ ಆಗೇ ಆಗುತ್ತೆ, ನನಗೂ ಕೂಡ ಆಗಿತ್ತು, ಎಲ್ಲರಿಗೂ ಆಗುತ್ತೆ.
ಯಾಕೆಂದರೆ ನಾವು ಕಷ್ಟಪಟ್ಟು ಏನೋ ಮಾಡ್ತಿರ್ತೀವಿ, ನಮಗೆ ಸಕ್ಸಸ್ ಸಿಕ್ಕಲ್ಲ ಅಂದರೆ ಆ ಥರ ಆಗೇ ಆಗುತ್ತೆ. ಅದ್ರ ಬಗ್ಗೆ ಮಾತಾಡ್ತೀನಿ ಇವತ್ತಿನ ವ್ಲಾಗಲ್ಲಿ. ನೆಕ್ಸ್ಟ್ ನಾನು ಇಲ್ಲೊಂದು ಡಿಟಾಕ್ಸ್ ಡ್ರಿಂಕ್ ಮಾಡ್ಕೋತಾ ಇದ್ದೀನಿ. ಬೀಟ್ರೂಟು, ಪುದೀನ ಮತ್ತು ಹಿಂದಿನ ದಿನ ಗ್ರೀನ್ ಟೀ ಕುಡ್ದಿದ್ನಲ್ಲ, ಆ ಗ್ರೀನ್ ಟೀ ಒಂದು ಸತಿಗೆ ಬಿಸಾಕಲ್ಲ ನಾನು, ಮತ್ತೆ ಅದಕ್ಕೆ ಬಿಸಿನೀರು ಹಾಕಿಡ್ತೀನಿ. ಅದರದ್ದೇ ನೀರಿತ್ತು, ಅದರದ್ದೇ ನೀರಿಗೆ ಮತ್ತು ಶುಂಠಿ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಆಮೇಲೆ ನನಗೆ ಈ ಸ್ಪೂ ಇದರಲ್ಲೆಲ್ಲ ಹಿಂಡ್ಕೋಬೇಡಿ ಫ್ರೆಂಡ್ಸ್, ಕೈಯಿಂದ ನೀಟಾಗಿ ತೊಳ್ಕೊಳ್ಳಿ. ನಮ್ಗೆ ದೇವ್ರು ಕೊಟ್ಟಿರೋ ಕೈ ಇದೆ, ನೀಟಾಗಿ ತೊಳ್ಕೊಂಡು ಅದನ್ನೆಲ್ಲ ರಸನೆಲ್ಲ ಚೆನ್ನಾಗಿ ಹಿಂಡ್ಕೊಳ್ಳಿ. ನಿಮಗೆ ಆ ಫೈಬರ್ ಸಮೇತ ಕುಡಿಯೋಕ್ಕಾಗುತ್ತೆ ಅಂದರೆ ಕುಡೀರಿ. ನನಗಂತೂ ಸ್ವಲ್ಪ ಕಷ್ಟನೇ, ಟ್ರೈ ಮಾಡ್ತೀನಿ, ಮುಂದೆ ಟ್ರೈ ಮಾಡ್ತೀನಿ ನಂಗೆ ಗೊತ್ತಿಲ್ಲ. ಬಟ್ ಆ್ಯಸ್ ಫಾರ್ ನಾವು ನನಗೆ ಕುಡಿಬೇಕು ಅಂತ ಅನಿಸಲ್ಲ. ಅದೆಲ್ಲ ಫೈಬರ್ ಅದೆಲ್ಲ ನೀಟಾಗಿ ಹಿಂಡ್ಕೊಂಬಿಡ್ತೀನಿ. ಆಮೇಲೆ ಅದೇನು ಫೈಬರ್ ಇರುತ್ತೋ ಅದು ಚಪಾತಿಗೋ ಇನ್ನೇದಕ್ಕೋ ಯೂಸ್ ಮಾಡಿಬಿಡ್ತೀನಿ. ಅದೇನು ಡಿಟಾಕ್ಸ್ ಡ್ರಿಂಕ್ ಇದೆಯಲ್ಲ ಅದೂ ತುಂಬಾ ಒಳ್ಳೆಯದು. ಸೊ ಈ ರೀತಿ ಬೆಳಗ್ಗೆನೇ ಡಿಟಾಕ್ಸ್ ಡ್ರಿಂಕ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ನಾವು ವೆಯ್ಟ್ ಲಾಸ್ ಟೈಮಲ್ಲಿ ಅಥವಾ ವೆಯ್ಟ್ ಲಾಸ್ ಅಂತಲೇ ಅಲ್ವಾ, ಏನಾದರೂ ಒಂದು ಕೆಲಸ ಮಾಡ್ತಿದ್ದೀವಿ ಲೈಫಲ್ಲಿ, ಏನೋ ಒಂದು ಅನ್ಕೋತಾ ಇದ್ದೀವಿ ಅಂದರೆ ಅದು ಸಿಕ್ಕಲ್ಲ ಅಂದಾಗ ನಾವು ಸಿಕ್ಕಬೇಕು ಅಂಟಿಲ್ ಆ ಸಕ್ಸಸ್ ಕಾಣೋವರೆಗೂ ನಾವು ಹೇಗೆ ಪೇಷನ್ಸಿಂದ ಇರಬೇಕು ಅಂತ ಇವತ್ತು ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇದು ಡಿಟಾಕ್ಸ್ ಡ್ರಿಂಕ್ ಮಾಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ವಾರಕ್ಕೆ ಮೂರು ಸತಿ ತೊಗೋಬೋದು, ತುಂಬಾ ಒಳ್ಳೆಯದು. ಯಾವಾಗಲೇ ಆ ರೀತಿ ನಾವು ಪೇಷನ್ಸ್ ಕಳ್ಕೊಂಡ್ಬಿಡ್ತೀವಿ, ಸಕ್ಸಸ್ ಸಿಕ್ಕಿಲ್ಲ ಅಂದರೆ ಫ್ರಸ್ಟ್ರೇಷನ್ ಆಗುತ್ತೆ, ಬೇಜಾರಾಗುತ್ತೆ. ಅಂದರೆ ಇಷ್ಟು ಕಷ್ಟಪಡ್ತಾಯಿದ್ರು, ಇಷ್ಟು ಎಫರ್ಟ್ಸ್ ಹಾಕ್ತಾಯಿದ್ರು ನಮಗೆ ಸಕ್ಸಸ್ ಸಿಗ್ತಿಲ್ವಲ್ಲ, ಎಷ್ಟೊಂದು ಕಷ್ಟಪಡ್ತಾಯಿದ್ದೀವಿ ನಾವು. ಎಸ್ಪೆಷಲಿ ವೆಯ್ಟ್ ಲಾಸ್ ಆಗಿರ್ಬೋದು, ಕೆಲವ್ರದ್ದೆಲ್ಲ ಏನೇನೋ ಪ್ರಾಬ್ಲಮಿಂದ ಅವ್ರಿಗೆ ವೆಯ್ಟ್ ಲಾಸ್ ಅನ್ನೋದೇ ಆಗ್ತಿರ್ಲಿಲ್ಲ, ಬೇಜಾರಾಗೋಗುತ್ತೆ. ಅಂದರೆ ಅದೇನು ಈಸಿ ಅಂತ ಅಲ್ಲ, ಬಾಯೆಲ್ಲ ಕಟ್ಟಬೇಕಾಗತ್ತೆ, ನಾವು ನಮಗೆ ಇಷ್ಟ ಆಗಿರೋದನ್ನು ನಾವು ತಿನ್ನೋಕ್ಕಾಗಲ್ಲ. ಈ ರೀತಿ ಎಲ್ಲ ಕಷ್ಟಪಟ್ಟರೂ ಕೂಡ ನಮಗೆ ರಿಸಲ್ಟ್ ಅನ್ನೋದು ಸಿಗ್ತಾ ಇಲ್ವಲ್ಲ ಅಂತ ತುಂಬ ಜನಕ್ಕೆ ಒಂಥರ ಬೇಜಾರು ಅನ್ನೋದಾಗ್ತಿರುತ್ತೆ. ನಾವು ಅಂದ್ಕೊಂಡಿದ್ದ ರಿಸಲ್ಟ್ ನಮಗೆ ಸಿಗ್ತಾ ಇಲ್ವಲ್ಲ ಅಂತ ಫ್ರಸ್ಟ್ರೇಷನ್ ಆಗುತ್ತೆ. ಸುಮಾರು ಜನ ಕಮೆಂಟ್ ಕೂಡ ಮಾಡಿದರು, ನಾನು ಬಿಟ್ಟೇ ಬಿಟ್ಟಿದ್ದೀನಿ ವೆಯ್ಟ್ ಲಾಸ್ ಮಾಡೋದು, ನನಗೆ ರಿಸಲ್ಟೇ ಸಿಗ್ತಿಲ್ಲ ಅಂತ. ಬಟ್ ಫ್ರೆಂಡ್ಸ್, ನಾನು ಒಂದು ಜೆನ್ಯೂನಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಸ್ಟೆಪ್ ಬೈ ಸ್ಟೆಪ್ ನಿಧಾನಕ್ಕೆ ಪ್ರಯತ್ನ ಪಡಿ, ಯಾವತ್ತೇ ಆಗಲಿ ಬಿಟ್ಕೊಡ್ಬೇಡಿ. I quit ಅಂತ ವೆಯ್ಟ್ ಲಾಸಲ್ಲೇ ಆಗಿರ್ಬೋದು, ಲೈಫಲ್ಲೇ ಆಗಿರ್ಬೋದು, ಯಾವತ್ತೂ I quit ಅಂತ ಹೇಳಕ್ಕೆ ಹೋಗಬೇಡಿ. ಅದೇನೇ ಇರಲಿ ಲಾಸ್ಟ್ ಮೂಮೆಂಟ್ವರೆಗೂ ಟ್ರೈ ಮಾಡ್ತಾನೆ ಇರಿ. ಆಮೇಲೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಲೈಫಲ್ಲೂ ಅಷ್ಟೇ, ಈ ವೆಯ್ಟ್ ಲಾಸಲ್ಲೂ ಅಷ್ಟೇ. ಅವ್ರದ್ದು ಅಷ್ಟೊಂದು ವೆಯ್ಟ್ ಲಾಸ್ ಆಗ್ತಾಯಿದೆ, ನಂದು ಏನಕ್ಕೆ ಆಗ್ತಾಯಿಲ್ಲ, ಅವರಷ್ಟು ಸಕ್ಸಸ್ ತೊಗೊಂಡಿದ್ದಾರೆ, ಈ ವಯಸ್ಸಿಗೆ ಅಷ್ಟೊಂದು ಸಂಪಾದನೆ ಮಾಡಿದ್ದಾರೆ, ನಂದೇನಕ್ಕೆ ಸಕ್ಸಸ್. ಈ ಕಂಪ್ಯಾರಿಸನ್ನ ಬಿಟ್ಬಿಡಿ. ಎಲ್ಲದರದ್ದು ಅವ್ರದ್ದೇ ಆದ ಇಂಡಿವಿಜುವಾಲಿಟಿ ಇರುತ್ತೆ. ನಿಮ್ಮ ಲೈಫ್ನ ನೀವು ಎಷ್ಟು ಚೆನ್ನಾಗಿ ನಿಭಾಯಿಸ್ತಿದ್ದೀರಾ ಅಂತ ನಿಮಗೆ ಮಾತ್ರ ಗೊತ್ತು. ನನ್ನ ಲೈಫ್ನ ನಾನು ಯಾವ ರೀತಿ ಲೀಡ್ ಮಾಡ್ತಿದ್ದೀನಿ ಅಂತ ನನಗೆ ಮಾತ್ರನೇ ಗೊತ್ತು. ನಾವು ಯಾವಾಗ ಈ ರೀತಿ ಕಂಪೇರ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ, ಅಯ್ಯೋ ಅವ್ರದ್ದು ಎಷ್ಟು ಚೆನ್ನಾಗಿ ಆಗ್ತಾಯಿದೆ, ಆಗ ಒಂದು ಫ್ರಸ್ಟ್ರೇಷನ್ ಆಗುತ್ತೆ, ಒಂಥರ ಬೇಜಾರಾಗೋಗುತ್ತೆ. ಅಯ್ಯೋ ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಮ್ದು ಇಷ್ಟನೇನೋ ಅಂತ ಆ ಲೆವೆಲಿಗೆ ರೀಚ್ ಆಗಿಬಿಟ್ಟು ನಾವು ಏನು ಸಕ್ಸಸ್ ಅದೇನು ನಾವು ಗುರಿ ಮುಟ್ಟಬೇಕು ಅಂತ ದಾರೀಲಿರ್ತೀವಲ್ಲ, ಅದು ಅರ್ಧದಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ತೀವಿ ನೀವು. ಅದು ತುಂಬಾ ತಪ್ಪು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಎಷ್ಟು ಕಂಪೇರ್ ಮಾಡ್ಕೋತೀರೋ ಅಷ್ಟು ನಿಮ್ಮದು ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗ್ತಾ ಹೋಗುತ್ತೆ, ನಿಮಗೆ ಇಂಟ್ರೆಸ್ಟೇ ಆಗಲ್ಲ. ಸೊ ನೋ ಪ್ರಾಬ್ಲಮ್, ಒಂದು ಸ್ಲೋ ಆಗಿ ಅದು ಟಾಟೈಸ್ ನೋಡಿ ನಿಧಾನಕ್ಕೆ ಓಡಾಡ್ಕೊಂಡೇ ಸಕ್ಸಸ್ ಕಾಣ್ತು. ಅದೇ ಥರನೇ ದಿನಕ್ಕೊಂದು ಹತ್ತು ಗ್ರಾಮ್ ಕಡಿಮೆ ಆಗಲಿ, ಕಡಿಮೆ ಆಗದೇ ಇರಲಿ, ಸ್ವಲ್ಪ ಜಾಸ್ತಿ ಆಗಲಿ ಪರವಾಗಿಲ್ಲ, ನಿಮ್ಮ ಪ್ರಯತ್ನ ಅಂತೂ ನೀವು ಮಾಡ್ತಿದ್ದೀರ ಅಲ್ವಾ? ಸೊ ಅದಕ್ಕೆ ನೀವು ಖುಷಿ ಪಡಬೇಕು. ಮುಂದೊಂದು ದಿನ ಅಯ್ಯೋ ನನ್ನ ಪ್ರಯತ್ನ ಅರ್ಧದಲ್ಲೇ ಬಿಟ್ಬಿಟ್ನಲ್ಲ ಅಂತ. ಈಗ ಎಷ್ಟು ಹೆಲ್ತ್ ಇಶ್ಯೂಸು ಫ್ರೆಂಡ್ಸ್, ವೇಟ್ ಎಷ್ಟು ಇಂಪಾರ್ಟೆಂಟು ಗೊತ್ತಾ? ನಾವು ಮೇನ್ಲಿ ನಮ್ಮ ಲೈಫ್ ಸ್ಟೈಲ್ ಮತ್ತು ಹೆಲ್ ಈಟಿಂಗ್ ಹೆಲ್ದಿ ಈಟಿಂಗ್ ಹ್ಯಾಬಿಟ್ಸೇ ನಮ್ಮ ಲೈಫ್ ಸ್ಪ್ಯಾನ್ನ ಡಿಸೈಡ್ ಮಾಡುತ್ತಂತೆ. ನಾವು ಏನು ತಿಂತೀವಿ ಅದು ನಾವು ಎಷ್ಟು ದಿನ ಬದುಕಿರ್ತೀವಿ ಅಂತ ಡಿಸೈಡ್ ಮಾಡುತ್ತಂತೆ. ಸೊ ಆದ್ದರಿಂದ ಕರೆಕ್ಟಾಗಿ ನಾವು ಪ್ಲ್ಯಾನ್ ಮಾಡಿಕೊಂಡು ಹೆಲ್ದಿಯಾಗಿ ತಿಂತಾಯಿದ್ದೀವಿ, ಇದನ್ನು ಖುಷಿ ಪಡಿ. ನೀವು ವೇಟ್ ಲಾಸ್ ಆಗ್ತಿಲ್ಲ ವೇಟ್ ಲಾಸ್ ಆಗ್ತಿಲ್ಲ ಅಂತ ಏನಕ್ಕೆ ಅನ್ಕೋತೀರಾ? ನಾನು ಹೆಲ್ದಿಯಾಗಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾಯಿದ್ದೀನಿ, ಹೆಲ್ದಿ ಫುಡ್ನ ತಿಂತಾಯಿದ್ದೀನಿ, ನಂದು ಹೆಲ್ದಿ ಈಟಿಂಗ್ ಹ್ಯಾಬಿಟ್ಸ್ ಇದೆ ಅಂತ ಖುಷಿ ಪಡಬೇಕಾಗತ್ತೆ. ಆದಷ್ಟು ಈ ವೇಟ್ ಲಾಸ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್, ಅದಾಗತ್ತೆ, ಆಬ್ವಿಯಸ್ಲಿ ಆಗುತ್ತೆ. Concentrate on healthy life, healthy eating rather than weight loss. So ಹೆಲ್ದಿಯಾಗಿದ್ದರೆ weight loss ಅನ್ನೋದು ಆಟೋಮೆಟಿಕ್ಕಾಗಿ ಆಗೇ ಆಗುತ್ತೆ. ಸೊ ಯಾರಾದರೂ ಅಷ್ಟೇ ಏನಾದರೂ ಸಕ್ಸಸ್ ಸಿಕ್ಕಿಲ್ಲ ಅಂದರೆ ಅಯ್ಯೋ ಸಾಕಪ್ಪ ನಾನು ಬಿಟ್ಬಿಡ್ತೀನಿ ಅನ್ನೋದು ಕಾಮನ್ನು. ನೀವು ಅವ್ರಿಗಿಂತ ಏನು ಡಿಫ್ರೆಂಟು ಹೇಳಿ? ನಮಗೆ ರಿಸಲ್ಟ್ ಸಿಕ್ಕಿಲ್ಲ, ನನಗೆ ವೇಟ್ ಲಾಸ್ ಆಗ್ತಿಲ್ಲ, ನಾನು ನಿಲ್ಲಿಸ್ಬಿಡ್ತೀನಿ, ನಾರ್ಮಲಾಗಿ ತಿಂದ್ಬಿಡ್ತೀನಿ, ಜಾಸ್ತಿ ಜಾಸ್ತಿ ತಿಂದ್ಬಿಡ್ತೀನಿ ಅಂದರೆ ಅವ್ರಿಗೂ ನಿಮಗೂ ಏನು ಡಿಫ್ರೆನ್ಸು ಅಲ್ವಾ? ಸೊ ಅದಕ್ಕೆ ಏನೇ ಆಗಲಿ ಇವತ್ತಿಂದನೇ ನಿಮ್ಮ ವೇಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಿ, ಯಾರಾದರೂ ನಿಲ್ಲಿಸಿದ್ರೆ. ಈಗ ನೆಕ್ಸ್ಟ್ ನಾನು ಒಳ್ಳೆ ಗ್ರೇವಿ ತೋರಿಸಿದ್ನಲ್ಲ, ಅದನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಬೆಳಗ್ಗೆ ತುಂಬಾ ಅರ್ಜೆಂಟಲ್ಲಿತ್ತು, ಅದಕ್ಕೆ ಹಸ್ಬೆಂಡ್ನ ಕರೆದು ಸ್ವಲ್ಪ ಪೂರಿ ಫ್ರೈ ಮಾಡೋಕ್ಕೆ ಹೆಲ್ಪ್ ತೊಗೊಂಡೆ. ನಾನು ಆಲ್ರೆಡಿ ಹಿಂದಿನ ವ್ಲಾಗಲ್ಲೂ ಹೇಳಿದ್ದೀನಿ, ಹಸ್ಬೆಂಡ್ ತುಂಬಾ ಹೆಲ್ಪ್ ಮಾಡ್ತಾರೆ, ನಾನೇ ಹೆಲ್ಪ್ ತೊಗೊಳ್ಳಲ್ಲ, ರೇರು ತುಂಬ ಹೆಲ್ಪ್ ತೊಗೊಳ್ಳೋದು ಅವ್ರ ಹತ್ರ, ತುಂಬ ರೇರ್. ಯಾಕಂದರೆ ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋದು ನನಗಿಷ್ಟ, ಡಿಪೆಂಡೆಂಟ್ ಆಗೋದು ನನಗೆ ಇಷ್ಟ ಆಗಲ್ಲ. ಬೇರೆ ಚಪಾತಿ ಹಿಟ್ಟಿಗೆ ಕಲಸೋ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಪೂರಿಗಳು ಚೆನ್ನಾಗಿ ಉಬ್ಬುತ್ತೆ. ಆಮೇಲೆ ಒಂದು ಚಿಟಿಕೆಯಷ್ಟು ಸಕ್ಕರೆ ಅಷ್ಟು ಹಾಕ್ಕೊಂಡ್ರೆ, ಸಕ್ಕರೆ ಪುಡಿ ಏನಾದರೂ ಇದ್ದರೆ ಕಲರನ್ನು ಆದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಬೆಳಗ್ಗೆ ಅಂತೂ ಪೀಕ್ ಟೈಮು ಇವತ್ತಂತೂ ಎಲ್ಲ ಮಾಡಿಕೊಂಡು ಹೋಗೋಷ್ಟರಲ್ಲೇ ಸುಸ್ತು ಅಂದರೆ ಸುಕ್ ಸುಸ್ತಾಗೋಗಿತ್ತು. ಆಮೇಲೆ ಯಾವಾಗ್ಲೂ ಅಷ್ಟೇ, ಯಾವಾಗಲೂ ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ. ನಾನು ರೀಸೆಂಟ್ಲಿ ಟ್ವೆಲ್ತ್ ಫೇಲ್ ಅಂತ ಒಂದು ಫಿಲಮ್ ನೋಡಿದೆ. ಅದರಲ್ಲಿ ಏನು ಗೊತ್ತಾ, I P S I A S ಎಲ್ಲ ಓದ್ತಾರೆ ಗೊತ್ತಾ, ಅದ್ರ ಬಗ್ಗೆ ಒಂದು ಮೂವಿ ಇತ್ತು. ಅದರಲ್ಲಿ ಏನು ಗೊತ್ತಾ, ಎಷ್ಟೇ ನೀನು ಫೇಲ್ ಆಗು, ಎಷ್ಟು ಸತಿ ನಾನು ಫೋರ್ ಅಟೆಂಪ್ಟ್ಸ್ ಏನೋ ಇರುತ್ತೆ ಜನರಲ್ ಮೆರಿಟ್ ಅವ್ರಿಗೆ, ನೀನು ಎಷ್ಟೇ ಫೇಲ್ ಆಗು ನೆಕ್ಸ್ಟ್ ರೀಸ್ಟಾರ್ಟ್ ಅಂತ ಮಾಡಬೇಕು ಅನ್ನೋ ಮೆಸೇಜು. ಅಂದರೆ ನಿನ್ನ ಜೀವನದಲ್ಲಿ ಎಷ್ಟೇ ಸೋಲು, ಎಷ್ಟೇ ಫೇಲ್ಯೂರ್ಸ್ನ ನೋಡಿದರೂ ಕೂಡ ಲೈಫಲ್ಲಿ ಮತ್ತೆ ರೀಸ್ಟಾರ್ಟ್ ಬಟನ್ ಅಮುಕ್ಬೇಕು, ಮತ್ತೆ ನಿನ್ನ ಲೈಫ್ನ ಫ್ರೆಶ್ಶಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಅದೇ ಥರ ನಿಮಗೆ ವೇಟ್ ಲಾಸ್ ಆಗ್ತಿಲ್ಲ ಆಗ್ತಿಲ್ಲ ಅಂದರೂ ಪರವಾಗಿಲ್ಲ, ಮತ್ತೆ ಸ್ಟಾರ್ಟ್ ಮಾಡಿ, ಮತ್ತೆ ಫ್ರೆಶ್ ಡೇ ಒನ್ನಿಂದನೇ ಸ್ಟಾರ್ಟ್ ಮಾಡಿ. Don't worry, weight loss ಆಗಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ಬಟ್ ವೇಟ್ ಲಾಸ್ ಮಾಡೋದನ್ನು ಮಾತ್ರ ಬಿಡಬೇಡಿ. ವೇಟ್ ಲಾಸ್ ಮಾಡೋದು ಮಾಡಿದ್ರೆ ಏನಾಗುತ್ತೆ, ನಾವು ಹೆಲ್ದಿಯಾಗಿ ತಿಂತೀವಿ, ಜಂಕ್ ಫುಡ್ಸ್ ತಿನ್ನಲ್ಲ. ಇದೆಷ್ಟು ಬೆನಿಫಿಟ್ಟು ಗೊತ್ತಾ? ವೇಟ್ ಲಾಸ್ ಅನ್ನೋದೇ ತುಂಬ ಕಾನ್ಸಂಟ್ರೇಟ್ ಮಾಡೋಕ್ಕೆ ಹೋಗಬೇಡಿ. ಸೊ ಇವತ್ತಿಂದ ನನ್ನ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಇವತ್ತಿಂದ ನನ್ನ weight loss journey, healthy life style start ಮಾಡ್ತಾಯಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ನಿಮ್ಮ ಕಮೆಂಟ್ಸ್ ನೋಡಿ ತುಂಬಾ ಖುಷಿಯಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಪೂರಿ ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ನಾನು ಈ ರೀತಿ ಪೂರಿ ಮಾಡೋದು ತುಂಬಾ ರೇರು, ಸಿಕ್ಸ್ ಮಂತ್ಸ್ಗೆ ಒಂದು ಸತಿ ಮಾಡ್ತೀನಿ ನಾವು ಪೂರಿ. ಮಕ್ಕಳೆಲ್ಲ ತುಂಬ ಕೇಳ್ತಾಯಿದ್ರು, ಅಮ್ಮ ಪೂರಿ ಬೇಕು ಪೂರಿ ಬೇಕು, ಚನಾ ಮಸಾಲ ಬೇಕು ಅಂತ. ಚನಾ ಮಸಾಲ ಪೌಡ್ರ್ ಇರಲಿಲ್ಲ, ಅದಕ್ಕೆ ನಾನೇ ಈ ರೀತಿ ಮಸಾಲೆ ಮಾಡಿಕೊಂಡು ಮಾಡಿದ್ದೆ. ಸೂಪರ್ ಕಾಂಬಿನೇಷನ್ನು. ನನ್ನ ಮಗಳಂತೂ ತಿಂದ್ಬಿಟ್ಟು ಮೆಸೇಜ್ ಮಾಡಿದ್ಲು, ಅಮ್ಮ ಸೂಪರಾಗಿದೆ ಕಾಂಬಿನೇಷನ್ನು ಅಂತ. ಸೊ ಟ್ರೈ ಮಾಡಿ ಫ್ರೆಂಡ್ಸ್ ಈ ರೀತಿ ಕಾಬೂಲಿ ಚನಾದಲ್ಲಿ. ಆಮೇಲೆ ನನಗೆ ಎಲ್ಲ ಬಾಕ್ಸ್ ಎಲ್ಲ ಪಟ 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 ಅಂತ ಕಟ್ಬಿಡ್ತಾಯಿದ್ದೀನಿ. ನನಗೇನೋ ಗ್ರೇವಿ ಕಡಿಮೆ ಅನಿಸ್ತು, ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಈಗ ಆ್ಯಕ್ಚುಲಿ ಹಸ್ಬೆಂಡ್ಗೆ ಬಾಕ್ಸಿಗೆ ಹಾಕ್ಬಿಟ್ಟಿದ್ದೆ, ಆಮೇಲೆ ಏನೋ ಗ್ರೇವಿ ಕಡಿಮೆ ಅಂತ ಅನಿಸ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅಡ್ಜಸ್ಟ್ ಮಾಡಿದೆ ಕನ್ಸಿಸ್ಟೆನ್ಸ್ನ. ಬಿಸಿನೀರು ಹಾಕಬೇಕು. ಈಗ ಬಾಕ್ಸ್ಗೆಲ್ಲ ಕಟ್ಟಿದ್ನ. ಆಮೇಲೆ ನೆಕ್ಸ್ಟು ನನ್ನ ಬಾಕ್ಸು ಅದೆಲ್ಲ ಕಟ್ಕೊಂಡೆ ತೋರಿಸ್ತೀನಿ ನಾನು. ಆ್ಯಕ್ಚುಲಿ ಇವತ್ತು ನಾನು ಸ್ವಲ್ಪ ಚೀಟ್ ಮೀಲ್ ಮಾಡಿದೆ ಅಂತಲೇ ಹೇಳ್ಬೋದು. ಒಂದೂವರೆ ಅಷ್ಟು ತಿಂದೆ. ಆಮೇಲೆ ನನ್ನ ಕೊಲೀಗಿಗೂ ಸ್ವಲ್ಪ ಪೂರಿ ಎಲ್ಲ ತೊಗೊಂಡು ಹೋಗಿದ್ದೆ. ನೋಡಿ, ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೀನಿ. ಈ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳಿ. ಮತ್ತು ಹಸ್ಬೆಂಡ್ಗೆ ನನಗೇನೋ ಮನಸ್ಸೇ ಒಪ್ಪಿಲ್ಲ, ಅಷ್ಟು ಗಟ್ಟಿ ಗಟ್ಟಿ ಎಲ್ಲಿ ತಿನ್ನೋಕ್ಕಾಗತ್ತೆ ಅಂತ ಸ್ವಲ್ಪ ಅದನ್ನು ತೆಗೆದು ಅದನ್ನು ಸ್ವಲ್ಪ ನೀರು ಹಾಕಿ ಅಡ್ಜಸ್ಟ್ ಮಾಡಿ ಆಮೇಲೆ ಕೊಟ್ಟೆ. ಆಮೇಲೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಈಗ ನೋಡಿ ನಾನು ಈ ರೀತಿ ರೆಡಿಯಾಗಿದ್ದೀನಿ. ಅಪ್ಪಾ, ಇಷ್ಟು ರೆಡಿಯಾಗಿ ಹೋಗಿ ಕಾಲೇಜಲ್ಲಿ ಪಂಚ್ ಮಾಡೋಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ. ಯಪ್ಪಾ, ಸುಸ್ತು ಅಂದರೆ ಸುಸ್ತಾಗ್ತಿರುತ್ತೆ, ಆ ಥರ ಆಗುತ್ತೆ ಬೆಳಗ್ಗೆ ಹೊತ್ತು ಪೀಕ್ ಟೈಮು. ಹೇಗೋ ಮ್ಯಾನೇಜ್ ಮಾಡ್ಕೋಬೇಕು. ಎಷ್ಟೇ ಬೇಗ ಎದ್ದೇಳಿ ನಾಲ್ಕೂವರೆಗೆ ಎದ್ದರು ಐದು ಗಂಟೆಗೆ ಎದ್ದರು ಅದೇನೋ ಅಷ್ಟು ಕೆಲಸ ಇದ್ದೇ ಇರುತ್ತೆ, ಎಷ್ಟೇ ಪ್ಲ್ಯಾನ್ ಮಾಡಿಕೊಂಡ್ರು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮ್ಯಾನೇಜ್ ಮಾಡ್ಕೋಬೇಕು. ನನ್ನನ್ನು ನಾನೇ ಮೋಟಿವೇಟ್ ಮಾಡ್ಕೋತಾ ಇರ್ತೀನಿ. ಸುಸ್ತಾಗುತ್ತೆ, ಬಟ್ ಮೆಂಟಲ್ ಸ್ಟ್ರೈನ್ ಯಾವತ್ತೂ ಆಗಲ್ಲ ನನಗೆ, ಯಾಕೆಂದರೆ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಲ್ವ, ಅದಕ್ಕೆ ಏನೂ ಅನಿಸಲ್ಲ. ಬೆಳಗ್ಗೆ ಟಿಫನ್ಗೆ ಒಂದೂವರೆಯಷ್ಟು ಪೂರಿ ತೊಗೊಂಡು, ಅದು ಕಾಬೂಲಿ ಕಡಲೆದು ಮಸಾಲೆ ತೊಗೊಂಡಿದ್ದೆ, ಅದು ಗೊಜ್ಜು ತೊಗೊಂಡಿದ್ದೆ. ಈಗ ಮಧ್ಯಾಹ್ನ ಮನೆಗೆ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಮಧ್ಯಾಹ್ನನೂ ಮತ್ತೆ ಪೀಕ್ ಟೈಮು, ನನಗೆ ಜಸ್ಟ್ ಇಪ್ಪತ್ತು ನಿಮಿಷ ಅಷ್ಟೇ ಬ್ರೇಕ್ ಸಿಗೋದು. ಅದಕ್ಕೆ ಬಂದಿದ ತಕ್ಷಣ ಫಸ್ಟು ಅನ್ನಕ್ಕೆ ಇಟ್ಬಿಡ್ತೀನಿ. ಬೆಳಗ್ಗೆನೇ ಎಲ್ಲ ಗೊಜ್ಜು ಮಾಡಿ ಹೋಗಿದ್ನಲ್ಲ, ಅದನ್ನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಆಮೇಲೆ ಮುದ್ದೆ ಮಾಡ್ತಾಯಿದ್ದೀನಿ. ಒಂದು ಇಪ್ಪತ್ತು ನಿಮಿಷದಲ್ಲಿ ಕರೆಕ್ಟಾಗಿ ನಾನು ಹಂಗಂಗೆ ಟೈಪ್ ಮಾಡ್ಕೊಳ್ತೀನಿ. ಐದು ನಿಮಿಷದಲ್ಲಿ ರೈಸು ಆಗುತ್ತೆ, ಮುದ್ದೆನೂ ಆಗುತ್ತೆ. ಆಮೇಲೆ ಐದು ನಿಮಿಷದಲ್ಲಿ ಎಲ್ಲ ನೀಟಾಗಿ ಹಸ್ಬೆಂಡ್ ಬರೋಷ್ಟೊತ್ತಿಗೆ ಹಾಲಲ್ಲಿ ಎಲ್ಲ ರೆಡಿ ಇಟ್ಬಿಟ್ಟಿರ್ತೀನಿ. ಆಮೇಲೆ ಹತ್ತು ನಿಮಿಷದಲ್ಲಿ ನಾನು ತಿನ್ಕೋತೀನಿ, ಹಸ್ಬೆ ಮಕ್ಕಳಿಗೆಲ್ಲ ಸ್ವಲ್ಪ ತಿನ್ನಿಸ್ಬಿಡ್ತೀನಿ. ಆಮೇಲೆ ಎತ್ತಿಟ್ಟು ಹೊರಟೋಗ್ತೀನಿ. ಒಂದು ಐದು ನಿಮಿಷದಲ್ಲೆಲ್ಲ ನಾನು ತಿನ್ಕೊಂಡ್ಬಿಡ್ತೀನಿ. ಒಂದು ಚಿಕ್ಕ ಮುದ್ದೆ ತಿನ್ಕೊಂಡಿದ್ದೆ ಇವತ್ತು ಮಧ್ಯಾಹ್ನ ಅಷ್ಟೇ, ಯಾಕೆಂದರೆ ಬೆಳಗ್ಗೆ ನಾನು ಹೆವಿಯಾಗಿ ಪೂರಿ ಎಲ್ಲ ತಿಂದಿದ್ನಲ್ಲ, ಸೊ ಅಷ್ಟು ಡಯಟ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ. ಯಾಕೆಂದರೆ ಅದೇ ಹೇಳಿದ್ನಲ್ಲ, ಏನೋ ಇಂಪಾರ್ಟೆಂಟ್ ಕೆಲಸ ಮಾಡ್ತಾಯಿದ್ದೀವಿ ಅಂತ.
ಸೊ ಏನೋ ಒಂದು ಇಂಪಾರ್ಟೆಂಟ್ ಹಾಗಂತ ಅನ್ಹೆಲ್ದಿ ಅಂತೂ ಏನೂ ತಿಂತಾಯಿಲ್ಲ ನಾನು. ಏನೇ ತಿಂದರೂ ಸ್ವಲ್ಪ ಲಿಮಿಟಲ್ಲೇ ತಿಂತಾಯಿದ್ದೀನಿ. ವೆಯ್ಟ್ ಲಾಸ್ ಅನ್ನೋದು ಆಗ್ತಾಯಿದೆ, don't worry, ನಾನು ಅಪ್ಡೇಟ್ ಮಾಡ್ತಾಯಿರ್ತೀನಿ ನನ್ನ ವೆಯ್ಟ್ದು. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಮುದ್ದೆನ ತುಂಬ ಚೆನ್ನಾಗಿ ಮಾಡ್ತೀರಾ, ವೀಡಿಯೋದಲ್ಲಿ ಡೀಟೇಲಾಗಿ ತೋರಿಸಿ ಅಂತ. ತೋರಿಸ್ತೀನಿ ಫ್ರೆಂಡ್ಸ್, ನಾನು ಬರೋ ವೀಡಿಯೋದಲ್ಲಿ ಒಂದೊಂದು ರೆಸಿಪಿನೂ ನೀಟಾಗಿ ತೋರಿಸ್ತೀನಿ. ಆ್ಯಕ್ಚುಲಿ ನನಗೇನು ಗೊತ್ತಾ, ಮುದ್ದೆ ಮಾಡೋಕ್ಕೆ ಬರ್ತಿರಲಿಲ್ಲ, ಬರೀ ಗಂಟು ಗಂಟು ಆಗ್ತಾಯಿತ್ತು, ಆಮೇಲೆ ಹಿಟ್ಟಿಟ್ಟು ಹಂಗಂಗೆ ಇರ್ತಾಯಿತ್ತು. ಬಟ್ ಈಗಂತೂ ತುಂಬ ಚೆನ್ನಾಗಿ ಮಾಡ್ತೀನಿ ನಾನು. ನಮ್ಮ ಹಸ್ಬೆಂಡು ಅಂತಿದ್ರು ಸ್ಟಾರ್ಟಿಂಗಲ್ಲಿ ಎಷ್ಟು ಕೆಟ್ಟದಾಗಿ ಮಾಡ್ತಿದ್ದೆ, ಈಗ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಅಂತಿರ್ತಾರೆ. ಸೊ ಎಲ್ಲ ಒಂದು ಟ್ರಿಕ್ಸು ಕಲಿತಾ ಕಲಿತಾ ಯಾಲ ಯಾರನ್ನ ಕರೀತಾರೆ, ನಮ್ಮ ತಪ್ಪುಗಳಿಂದನೇ ನಾವು ಕಲಿಯೋದು ಆ್ಯಕ್ಚುಲಿ. ಅದಕ್ಕೆ ಒಂದು ಪೇಷನ್ಸ್ ಇರಬೇಕು ಅಷ್ಟೇ. ಈಗ ನೋಡಿ, ನಾನು ಬೆಳಗ್ಗೆ ಬೇಯಿಸಿ ಹೋಗಿದ್ನಲ್ಲ, ಅದನ್ನು ಚೆನ್ನಾಗಿ ಕಿವುಚ್ಕೋತಾ ಇದ್ದೀನಿ. ಈಗ ಏನೇನು ಹಾಕಿದ್ದೆ ಹೇಳಿ, ಹುಣಸೆಹಣ್ಣು, ಬೆಲ್ಲ, ಉಪ್ಪು, ಕುಟ್ಕೊಂಡಿರೋಂಥ ಜೀರಿಗೆ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿ, ಆಮೇಲೆ ಬೆಲ್ಲ, ಉಪ್ಪು, ಹುಣಸೆಹಣ್ಣೆಲ್ಲ ನೀವು ಟೇಸ್ಟ್ ನೋಡಿ, ಸ್ಪೂನಲ್ಲಿ ಸ್ವಲ್ಪ ಜ್ಯೂಸನ್ನ ತೊಗೊಂಡು ಟೇಸ್ಟ್ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಏನಾದರೂ ಜಾಸ್ತಿ ಹಾಕಬೇಕಾ ಅಂತ. ಲೈಟಾಗಿ ಹುಳಿ ಹುಳಿ, ಉಪ್ಪು ಉಪ್ಪು, ಆಮೇಲೆ ಸ್ವಲ್ಪ ಚಾಟ್ ಮಸಾಲನೂ ಒಂದು ಎರಡು ಚಿಟಿಕೆ ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸೋದಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಆ ದೊಡ್ಡ ದೊಡ್ಡ ಬಾಟ್ಲು ಬಂದು ಎಷ್ಟು ಫಿಫ್ಟಿ ರುಪೀಸು ಸಿಕ್ಸ್ಟಿ ರುಪೀಸು ಅಷ್ಟಿರುತ್ತೆ. ಇದೇನಿಲ್ಲ, ಒಂದು ಸ್ವಲ್ಪ ಹುಣ್ಸೆಹಣ್ಣು ಕಿವುಚ್ಕೊಂಡ್ರು ಜ್ಯೂಸು ಮನೆಯಲ್ಲೇ ಮಾಡ್ಕೊಂಬಿಡ್ಬೋದು, ಅಷ್ಟು ಈಸಿ. ಸೊ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾನು ಇವತ್ತಿಂದ ನೀಟಾಗಿ ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡ್ತೀನಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿರ್ತೀನಿ, ಯಾವತ್ತೂ ಗಿವ್ ಅಪ್ ಮಾಡ್ಕೊಳ್ಳಲ್ಲ, I quit ಅಂತ ಯಾವತ್ತೂ ಹೇಳಲ್ಲ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಬ್ಬರು ಇಬ್ಬರು ನನ್ನ ವೀಡಿಯೋ ನೋಡಿ ಮೋಟಿವೇಟ್ ಆದರು, ಅವ್ರ ಲೈಫ್ ಚೇಂಜ್ ಆಗ್ತಿದೆ ಅಂದರು ನನಗೆ ತುಂಬಾ ಖುಷಿಯಾಗುತ್ತೆ. ಸುಮಾರು ಜನ ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತೀರಾ, ನನಗೂ ನೋಡಿ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಮೋಟಿವೇಶನ್ ಕಮೆಂಟ್ಸ್ ನೋಡಿ ನನಗಿನ್ನೂ ಮೋಟಿವೇಶನ್ ಆಗುತ್ತೆ, ತುಂಬಾ ಖುಷಿಯಾಗುತ್ತೆ ಎಷ್ಟೊಂದು ಸಪೋರ್ಟ್ ಮಾಡ್ತೀರಾ ಅಂತ. ಇದನ್ನು ಏನು ಮಾಡಿ ಗೊತ್ತಾ, ಫ್ರಿಜ್ಜಲ್ಲಿ ಇಡಿ. ಸ್ವಲ್ಪ ಅವರು ಸೋಡಾ ಎಲ್ಲ ಹಾಕ್ತಾರೆ, ನೀವು ಹೆಲ್ದಿಯಲ್ಲೇ ಮಾಡ್ಕೊಳ್ಳಿ, ಸೋಡಾ ಎಲ್ಲ ಏನೂ ಹಾಕೋಕ್ಕೆ ಹೋಗಬೇಡಿ. ಆಲ್ರೆಡಿ ಹುಣ್ಸೆಹಣ್ಣು ಇರುತ್ತಾ, ಹುಣ್ಸೆಹಣ್ಣಲ್ಲಿ ಆ್ಯಸಿಡ್ ಇರುತ್ತೆ, ಟಾಟಾರಿಕ್ ಆ್ಯಸಿಡ್ ಅಂತ ಹುಣ್ಸೆಹಣ್ಣಲ್ಲಿರುತ್ತೆ. ಅದಕ್ಕೆ ಸ್ವಲ್ಪ ಸೋಡಾ ಹಾಕಿದ್ರೆ ಸೋಡಾ ಬೇಸು, ಅವೆರಡು ರಿಯಾಕ್ಟ್ ಮಾಡಿದ್ರೆ ಸ್ವಲ್ಪ ಗುಳ್ಳೆ ಗುಳ್ಳೆ ಥರ ಬರುತ್ತೆ. ಅವೆಲ್ಲ ಏನೂ ಬೇಡ ಫ್ರೆಂಡ್ಸ್. ಇಷ್ಟೇನ ನೀವು ಇದನ್ನು ಸೋದಿಸ್ಕೊಂಡು ಬಿಂದುದು ಆ್ಯಕ್ಚುಲಿ ನಾವು ಅಕ್ಕನ ಮನೆಗೆ ಹೋಗಿದ್ವಲ್ಲ, ಬರಬೇಕಾದ್ರೆ ಈ ಥರ ಬಾಟ್ಲು ಜೀರಾ ವಾಟರ್ದು ಬಾಟ್ಲು ತೊಗೊಂಡಿದ್ವಿ. ಅದರದ್ದೇ ಒಂದು ಬಾಟ್ಲಿತ್ತು, ಅದಕ್ಕೇ ಹಾಕಿ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನೀವು ಈ ಥರನೂ ಹಾಕೋದು ಬೇಡ, ಅದು ಪಾತ್ರೆನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಣ್ಣಗೆ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಬೇಕ್ರಿಯಲ್ಲಿ ನಾವು ಕೊಂಡ್ಕೊಳ್ತೀವಲ್ವ ಅದೇ ಥರ ಇರುತ್ತೆ. ನೀವೇನಾದರೂ ಕುಡ್ದಿದ್ರೆ ಇದನ್ನು ಮಾಡಿ ಕುಡೀರಿ, ಅದೇ ಸೇಮ್ ಅದೇ ಥರನೇ ಇರುತ್ತೆ. ಆಮೇಲೆ ಡೈಜೆಷನ್ಗೂ ನಾವು ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಡೈಜೆಷನ್ಗೆ ಮತ್ತು ಬಾಯಿ ರುಚಿ ಕೆಟ್ಟೋಗಿದ್ರೆ ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಟ್ರೈ ಮಾಡಿ, ಸೇಮ್ ಅದೇ ಥರ ಇದೆಯಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೆಕ್ಸ್ಟು ಅತ್ತೆನೂ ಊರಿಂದ ಬಂದರು, ಅದೇ ನಾವೇನೋ ಅಂದ್ಕೊಂಡಿದ್ದೀವಂತಲ್ಲ, ಅದಕ್ಕೆ ಅತ್ತೆನೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡ್ವಿ. ಅತ್ತೆನೂ ಊರಿಂದ ಬಂದರು. ಅತ್ತೆಗೆ ಈಗ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವಾಗಲೇ ಅಷ್ಟೇ, ಮನೇಲಿ ದೊಡ್ಡೋರು ಇದ್ದಾರೆ ಅಂದರೆ ಅವ್ರಿಗೇನು ಪ್ರಿಫರೆನ್ಸ್ ಕೊಡಬೇಕು ಅದು ಕರೆಕ್ಟಾಗಿ ಕೊಡಬೇಕು. ದೊಡ್ಡೋರು ಆಗ್ತಾ ಆಗ್ತಾ ವಯಸ್ಸಾಗ್ತಾ ಆಗ್ತಾ ಅವ್ರು ಆ್ಯಕ್ಚುಲಿ ಚಿಕ್ಕ ಮಕ್ಕಳ ಥರ, ನಾವು ಚಿಕ್ಕ ಮಕ್ಕಳನ್ನ ಹೆಂಗೆ ನೋಡ್ಕೋತೀವೋ ದೊಡ್ಡವ್ರನ್ನೂ ಹಾಗೆ ನೋಡ್ಕೋಬೇಕಾಗತ್ತೆ.
ಅಂದರೆ ಒಂಥರ ನೆಮ್ಮದಿ. ನೆಕ್ಸ್ಟು ಫ್ರೆಂಡ್ಸ್, ನಮ್ಮ ಮನೆ ಸುತ್ತಲೂ ಏನೇನು ಮರ ಗಿಡಗಳಿದೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಬಾಳೆ ಗೊನೆಯಲ್ಲಿ ಹೂ ಬಿಟ್ಟಿದೆ, ಅಂದರೆ ಒಂದು ಗೊನೆ ಬೆಳೀತಾ ಇದೆ ನೋಡ್ತಾ, ಎರಡು ಗೊನೆ ಬೆಳೀತಾ ಇದೆ ಆ್ಯಕ್ಚುಲಿ. ಅದನ್ನು ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ ಈ ಥರನೇ ಎಷ್ಟೊಂದು ಗಿಡಗಳು, ಮೇನ್ಲಿ ನೈಂಟಿ ಪರ್ಸೆಂಟ್ ನಮ್ಮ ಅತ್ತೆನೇ ಅದಕ್ಕೆಲ್ಲ ನೀರು ಹಾಕಿ ಸಾಕಿರೋದು. ತುಂಬ ಚೆನ್ನಾಗಿ ನೋಡ್ಕೋತಾರೆ. ಏಕೆಂದರೆ ಅವ್ರಿಗೆ ಜಮೀನಲ್ಲೆಲ್ಲ ಗದ್ದೆ ಕೆಲಸ ಎಲ್ಲ ಮಾಡಿ ಅಭ್ಯಾಸ ಇರುತ್ತೆ. ಅದಕ್ಕೆ ನೀರು ಹಾಕೋದು ಪ್ರತಿಯೊಂದು ಅವರೇ ಮಾಡ್ತಾಯಿದ್ದಿದ್ದು. ಜಸ್ಟ್ ನಾವು ಒಂದು ಟೆನ್ ಪರ್ಸೆಂಟ್ ಇಲ್ದಿರೋ ಟೈಮಲ್ಲಿ ನೀರು ಹಾಕ್ತಾಯಿದ್ವಿ, ಅದ್ರ ಬಗ್ಗೆ ಕೇರ್ ತೊಗೋತಾ ಇದ್ವಿ ಅಷ್ಟೇ. ಇದ್ರದ್ದೆಲ್ಲ ಸಕ್ಸಸ್ ರೇಟು ಅತ್ತೆಗೇನೆ ಅಂತಲೇ ಹೇಳ್ಬೋದು.
ನೋಡಿ, ಈಗ ನಮ್ಮ ಮನೇಲಿ ಒಂದು ಜ್ಯೂಸ್ದು ಗ್ಲಾಸ್ ಇತ್ತು. ಅದಕ್ಕೆ ನಾನೀಗ ಅದು ಜೀರಾ ವಾಟ್ರ್ ನಾನು ಏನು ಮಾಡಿದ್ನಲ್ಲ ಅದನ್ನು ಸ್ವಲ್ಪ ಶೇಕ್ ಮಾಡಿದ್ರೆ ಈ ರೀತಿ ನೊರೆ ಥರ ಬರುತ್ತೆ. ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ನೆಕ್ಸ್ಟ್ ಈಗ ನಾನು ಒಂದು ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ಹೋಗೋ ಕೆಲಸ ಇತ್ತು, ಏಕೆಂದರೆ ಅದೇ ಏನೋ ಕೆಲಸ ಇತ್ತು, ಅದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲ ಹೇಳ್ತೀನಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳೋಕ್ಕಿಂತ ಮೊದಲು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾವು ಏನು ಜೀವನದಲ್ಲಿ ಒಂದು ದೊಡ್ಡ ಸ್ಟೆಪ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ, ಆಮೇಲೆ ನಾನು ಯಾಕೆ ಇಷ್ಟು ಎಕ್ಸೈಟೆಡ್ ಆಗಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ರೆಗ್ಯುಲರ್ ವ್ಯೂವರ್ಸ್ ಆಗಿದ್ದರೆ ಒಂದು ಒಂದು ರಫ್ ಗೆಸ್ ಅಂತೂ ಮಾಡೇ ಮಾಡ್ತೀರಾ, ನೋಡೋಣ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತೀರೋ ಅಂತ. ಈಗ ನೆಕ್ಸ್ಟು ಕಾಫಿ ಕುಡಿತಾ ಕುತ್ಕೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ಸ್ವಲ್ಪ ಬಂದಿದ ತಕ್ಷಣ ಸ್ನಾನ ಮಾಡೇ ಮಾಡ್ತೀನಿ, ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ. ತುಂಬ ಬಾಡಿಗೆ ಸ್ಟ್ರೈನ್ ಮಾಡ್ಕೊಳ್ಳೋದು, ಸ್ಟ್ರೆಸ್ ಮಾಡಿಕೊಂಡು ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡೋದು, ಇದೆಲ್ಲ ನನ್ನ ಕೈಯಲ್ಲಿ ಮಾಡೋದು ಇಲ್ಲ, ನನ್ನ ಕೈಲಿ ಆಗೋದು ಇಲ್ಲ. ಮಾಡ್ತೀನಿ, ಇಪ್ಪತ್ತು ಇಪ್ಪತ್ತೈದು ಕೆಲಸ ಮಾಡ್ತೀನಿ, ಬಟ್ ಎಲ್ಲದಕ್ಕೂ ನನಗೆ ಆದ ಒಂದು ಟೈಮ್ ಲಿಮಿಟ್ ಅಂತ ಇರುತ್ತೆ. ಇಷ್ಟು ಕೆಲಸ ಆಯಿತಾ, ನನಗೆ ಸ್ಟ್ರೈನ್ ಆಯಿತಾ, ಒಂದು ಐದು ನಿಮಿಷ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ಕೋತೀನಿ. ಆಮೇಲೆ ಬೌನ್ಸ್ ಬ್ಯಾಕ್ ಅಂತ ಹೇಳ್ತಾರಲ್ವ, ಡಬಲ್ ಎನರ್ಜಿ ಬರುತ್ತೆ, ಡಬಲ್ ಎನರ್ಜಿಯಿಂದ ಕೆಲಸ ಮಾಡ್ತೀನಿ. ಸೊ ಆ ಥರನೇ ತುಂಬ ಸ್ಟ್ರೈನ್ ಮಾಡಿಕೊಂಡು ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಎಷ್ಟು ಬಿಸಿಲಿತ್ತು, ಸಂಜೆ ನಾವು ಮಾರ್ಕೆಟಿಗೆ ಹೋಗಿದ್ವಿ, ಅಷ್ಟೇ ಮಳೆ ಅಂದರೆ ಮಳೆ. ಹೋಗ್ಬಿಟ್ಟು ಒಳ್ಳೆ ಮಳೇಲಿ ಸಿಕ್ಕಾಕೊಂಡಂಗೆ ಆಯಿತು. ಮುಂದೆ ತೋರಿಸ್ತೀನಿ ಹೇಗೆ ನಮ್ಮ ಪಚೀತಿ ಆಗೋಯ್ತು ಅಂತ. ಈಗ ನೋಡಿ ರೆಡಿಯಾಗಿದ್ದೀನಿ ನಾನು. ಅಲ್ಲ ಏನು ಕೆಲಸ ಇತ್ತು ಹೊರಗಡೆ ಹೋಗೋಣ ಮಾರ್ಕೆಟಿಗೆ ಅಂತ ರೆಡಿಯಾಗಿದ್ವಿ. ನೋಡಿದ್ರೆ ಬರೋಷ್ಟರಲ್ಲಿ ತುಂಬ ಮಳೆ ಅಂದರೆ ಮಳೆ. ನಾನು ಹಸ್ಬೆಂಡ್ ಹೊರಟಿದ್ದೀವಿ. ತುಂಬ ಟ್ರಾಫಿಕ್ ಬೇರೆ ಇತ್ತು ಆನ್ the way. So ಇಲ್ಲೆಲ್ಲ ಪೂಜೆ ಸಾಮಾನು ಅದು ಇದು ಎಲ್ಲ ತೊಗೊಳ್ತಾ ಇದ್ವಿ. ಸೊ ಇದನ್ನೆಲ್ಲ ನೋಡಿದ್ರೆ ಒಂದು ಗೆಸ್ ಅಂತೂ ಮಾಡಿರ್ತೀರ ನಾವು ಏನು <laughs> ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ. ಅಲ್ಲೇ ಎಲ್ಲ ಒಂದೇ ಅಂಗಡಿಲೇ ಎಲ್ಲ ಸಿಕ್ತು. ಆಮೇಲೆ ಫ್ರೂಟ್ಸ್ ತೊಗೊಂಡ್ವಿ, ವೆಜಿಟೇಬಲ್ಸ್ ತೊಗೊಂಡ್ವಿ, ಮತ್ತು ಇನ್ನೂ ಏನೇನೋ ಐಟಮ್ಸ್ ಬೇಕಿತ್ತು ಅದನ್ನೆಲ್ಲ ತೊಗೊಂಡ್ವಿ. ಅದು ತೊಗೊಂಡು ಬರೋಷ್ಟರಲ್ಲಿ ಏಳುವರೆ ಎಂಟು ಗಂಟೆ ಆಗೋಗಿತ್ತು. ಅಷ್ಟೊತ್ತಿಗೆ ಫುಲ್ಲು ಮಳೆ ಅಂದರೆ ಮಳೆ, ಫುಲ್ ಸಿಕ್ಕಾಕೊಂಡ್ಬಿಟ್ವಿ.
ಸೊ ನೋಡ್ತಾ ಇರ್ಬೋದು ನಮ್ಮ ಗತಿ ಫುಲ್ಲು ಮಳೆ ಅಂದರೆ ಮಳೆ, ಜೋರು ಮಳೆ. ತೋರಿಸ್ತೀನಿ ನೋಡಿ, ಅಲ್ಲಿ ಕೆಳಗಡೆ ಎಲ್ಲ ಫುಲ್ ಹರಿತಾ ಇದೆ ಅಲ್ಲಿ. ಸೊ ಮಾರ್ಕೆಟಲ್ಲಿ ಆ ಥರ ಸಿಕ್ಕಾಕೊಂಡ್ಬಿಟ್ವಿ. ಹೆಂಗೋ ಸ್ವಲ್ಪ ಆಮೇಲೆ ಕಡಿಮೆ ಆಯಿತು. ಅಲ್ಲೇ ಒಂದು ಜಾಗ ಇತ್ತು, ಅಲ್ಲೇ ಕುತ್ಕೊಂಡ್ವಿ. ಈ ಥರ ಲಗೇಜ್ ನೋಡಿ ಎಷ್ಟು ಶಾಪಿಂಗ್ ಮಾಡಿದ್ದೀವಿ, ಐದಾರು ಬ್ಯಾಗು, ಅದರಲ್ಲೂ ಬ್ಯಾಗ್ ಒಳಗಡೆ ಬ್ಯಾಗು ಎಲ್ಲ ಸೇರಿಸಿದ್ರೆ ಒಂದು ಎಂಟು ಲಗೇಜ್ ಬ್ಯಾಗಷ್ಟು ಎಲ್ಲ ಪರ್ಚೇಸ್ ಮಾಡಿ, ಅಲ್ಲೇ ಮಳೆ ಜೋ ಜೋರಾಗೈತಲ್ಲ ಅಂತ ಒಂದು ಜಾಗ ಇತ್ತು, ಅಲ್ಲೇ ಕುತ್ಕೊಂಡು ನಾನು ಹಸ್ಬೆಂಡು ಹೇಗೆ ಏನು ಫ್ಯೂಚರ್ದು ಎಲ್ಲ ಮಾತಾಡ್ಕೊಳ್ತಾ ಇದ್ವಿ. ಸೊ ಫ್ರೆಂಡ್ಸ್, ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಹೋಪ್ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವ್ಲಾಗಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಪ್ಲೀಸ್ ಕಮೆಂಟ್ ಮಾಡಿ, ನೋಡೋಣ ಯಾರು ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಅಂತ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಒಂದು ಆಲ್ the best ಮತ್ತು ಒಂದು ಆಶೀರ್ವಾದ ಮಾಡಿ, ಎಲ್ಲ ನಾವು ಅಂದ್ಕೊಂಡಿದ್ದು ಆಗಲಿ, ಸಕ್ಸಸ್ ಆಗಲಿ ಅಂತ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.